ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Namma Odu YouTube channel. ಇವತ್ತಿನ ವಿಷಯ ಅಂದರೆ ಕನ್ನಡದಲ್ಲಿ ಬರುವಂತಹ Important Topic ಅಂದರೆ ಅದು ಸಮಾಸಗಳು ಎಂಬ ಅಧ್ಯಾಯ. ಹಾಗಾದರೆ ಸಮಾಸಗಳು ಅಂದರೆ ಏನು? ಸಮಾಸಗಳು ಅಂದರೆ ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕೆ ಅನುಸಾರವಾಗಿ ಸೇರಿ ಮಧ್ಯದಲ್ಲಿರುವ ವಿಭಕ್ತಿ ಪ್ರತ್ಯಯವನ್ನು ಲೋಪ ಮಾಡಿಕೊಂಡು ಒಂದು ಪದವಾಗುವುದಕ್ಕೆ ಸಮಾಸ ಅಂತ ಕರಿತೇವೆ. ಸಮಾಸದಲ್ಲಿ ಒಟ್ಟು ನಾವು ಒಂಬತ್ತು ವಿಧಗಳನ್ನು ನೋಡ್ತೇವೆ. ಅದರಲ್ಲಿ ಮೊದಲನೇದು ತತ್ಪುರುಷ ಸಮಾಸ. ಎರಡು ನಾಮಪದಗಳು ಸೇರಿ ಸಮಾಸವಾಗುತ್ತೆ. ಅದರ ಜೊತೆಗೆ ಇಲ್ಲಿ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿರುತ್ತೆ. ಉದಾಹರಣೆಗೆ ಅರಸನ ಪ್ಲಸ್ ಮನೆ ಅರಮನೆ. ಇಲ್ಲಿ ಮನೆ ಅನ್ನುವಂಥದ್ದು ಉತ್ತರ ಪದವಾಗಿದ್ದು ಇದರ ಅರ್ಥವೇ ಇಲ್ಲಿ ಮುಖ್ಯವಾಗಿರುತ್ತೆ. ಎರಡನೆಯ ಉದಾಹರಣೆಗೆ ಕಾಲಿನ ಪ್ಲಸ್ ಬಳೆ ಕಾಲು ಬಳೆ. ಇಲ್ಲಿ ಬಳೆ ಉತ್ತರ ಪದವಾಗಿದ್ದು ಇದರ ಅರ್ಥವೇ ಈ ಪದದಲ್ಲಿ ಮುಖ್ಯವಾಗಿರುತ್ತೆ. ಇಂತಹ ಪದಗಳನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿತೇವೆ. ಎರಡನೆಯದು ಕರ್ಮಧಾರೆಯ ಸಮಾಸ. ಹಂಗಂದರೆ ವಿಶೇಷಣ ನಾಮಪದಗಳು ಸೇರಿ ಆಗುವ ಸಮಾಸ ಮತ್ತು ಉತ್ತರ ಪದದ ಅರ್ಥವೇ ಇಲ್ಲಿ ಮುಖ್ಯವಾಗಿರುತ್ತೆ. ಉದಾಹರಣೆಯನ್ನು ನೋಡೋದಾದರೆ ದೊಡ್ಡವನು ಪ್ಲಸ್ ಹುಡುಗ ದೊಡ್ಡ ಹುಡುಗ, ಹಳೆಯದು ಪ್ಲಸ್ ಕನ್ನಡ ಹಳೆಗನ್ನಡ, ಇನಿದು ಪ್ಲಸ್ ಮಾವು ಹಿಮ್ಮಾವು, ಹಿರಿದು ಪ್ಲಸ್ ಬಾಗಿಲು ಹೆಬ್ಬಾಗಿಲು. ಇಲ್ಲಿ ದೊಡ್ಡವನು, ಹಳೆಯದು, ಇನಿದು, ಹಿರಿದು ಇದಿಷ್ಟು ವಿಶೇಷಣವಾದರೆ ಹುಡುಗ, ಕನ್ನಡ, ಮಾವು, ಬಾಗಿಲು ಇದಿಷ್ಟು ಕೂಡ ಉತ್ತರ ಪದವಾಗಿದ್ದು ಇದರ ಅರ್ಥವೇ ಪ್ರಮುಖವಾಗಿರುತ್ತೆ. ಇನ್ನು ಮೂರನೆಯ ವಿಧ ದ್ವಿಗು ಸಮಾಸ. ದ್ವಿಗು ಸಮಾಸ ಅಂದರೆ ಸಂಖ್ಯಾವಾಚಕಗಳು ನಾಮಪದಗಳೊಂದಿಗೆ ಸೇರಿ ಆಗುವ ಸಮಾಸವನ್ನು ನಾವು ದ್ವಿಗು ಸಮಾಸ ಅಂತ ಕರಿತೇವೆ. ಇದರಲ್ಲೂ ಕೂಡ ಉತ್ತರ ಪದದ ಅರ್ಥವೇ ಪ್ರಮುಖವಾಗಿರುತ್ತೆ. ಉದಾಹರಣೆಗೆ ಎರಡು ಪ್ಲಸ್ ಕೆಲ ಇಕ್ಕೆಲ, ಮೂರು ಪ್ಲಸ್ ಮಡಿ ಮುಮ್ಮಡಿ, ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು. ಈ ಪದಗಳಲ್ಲಿ ಎರಡು, ಮೂರು, ಒಂದು ಇದಿಷ್ಟು ಸಂಖ್ಯಾವಾಚಕಗಳಾಗಿದ್ದು ಕೆಲ, ಮಡಿ, ಕಟ್ಟು ಇದಿಷ್ಟು ಕೂಡ ನಾಮಪದಗಳಾಗಿದ್ದು ಅದರ ಜೊತೆಗೆ ಉತ್ತರ ಪದವಾಗಿದ್ದು ಇದರ ಅರ್ಥವೇ ಇಲ್ಲಿ ಮುಖ್ಯವಾಗಿರುವಂಥದ್ದು. ಇನ್ನು ಇದಾದ ನಂತರ ನಾಲ್ಕನೇ ವಿಧ ಅಂದರೆ ಅದು ಗಮಕ ಸಮಾಸ. ಗಮಕ ಸಮಾಸ ಅಂದರೆ ಸರ್ವನಾಮ ಅಥವಾ ಕೃದಂತಗಳು ನಾಮಪದದೊಡನೆ ಸೇರಿ ಆಗುವ ಸಮಾಸ ಆಗಿರುತ್ತೆ. ಅದ್ರ ಜೊತೆಗೆ ಇದರ ಉತ್ತರ ಪದದ ಅರ್ಥವೇ ಮುಖ್ಯವಾಗಿರುತ್ತೆ ಗಮಕ ಸಮಾಸದಲ್ಲಿ. ಹಾಗಾದರೆ ಗಮಕ ಸಮಾಸ ಅಂದರೆ ಅವನು ಪ್ಲಸ್ ಹುಡುಗ ಆ ಹುಡುಗ, ಇವಳು ಪ್ಲಸ್ ಹೆಂಗಸು ಈ ಹೆಂಗಸು, ಇದು ಪ್ಲಸ್ ನಾಯಿ ಈ ನಾಯಿ, ಉಡುವುದು ಪ್ಲಸ್ ದಾರ ಉಡುದಾರ. ಇಲ್ಲಿ ಅವನು, ಇವಳು, ಇದು, ಉಡುವುದು ಇದಿಷ್ಟು ಸರ್ವನಾಮವಾಗಿದ್ದರೆ ಹುಡುಗ, ಹೆಂಗಸು, ನಾಯಿ, ದಾರ ಇದಿಷ್ಟು ನಾಮಪದವಾಗಿದ್ದು ಉತ್ತರ ಪದವ ಆಗಿದೆ. ಅದ್ರ ಜೊತೆಗೆ ಇವುಗಳ ಅರ್ಥವೇ ಇಲ್ಲಿ ಮುಖ್ಯವಾಗಿರುವಂಥದ್ದು. ಇನ್ನು ಐದನೇ ವಿಧ ಯಾವುದು ಅಂತ ನೋಡೋದಾದರೆ ಅಂಶಿ ಸಮಾಸ. ಅಂಶಿ ಸಮಾಸ ಅಂದರೆ ವಸ್ತುವಿನ ಒಂದು ಭಾಗವನ್ನು ಇಡೀ ಇಡೀ ವಸ್ತುವಿನೊಡನೆ ಅದರ ಸಂಬಂಧವನ್ನು ಸೂಚಿಸುವ ಸಮಾಸವಾಗಿರುತ್ತೆ. ಇದರಲ್ಲಿ ಪೂರ್ವ ಪದದ ಅರ್ಥ ಇಲ್ಲಿ ಪ್ರಧಾನವಾಗಿರುತ್ತೆ. ಉದಾಹರಣೆಯನ್ನು ನೋಡೋದಾದರೆ ಕೈಯ ಪ್ಲಸ್ ಅಡಿ ಅಂಗೈ, ಕೈಯ ಪ್ಲಸ್ ಮುಂದೆ ಮುಂಗೈ. ಇಲ್ಲಿ ಕೈಯ ಅನ್ನುವಂಥದ್ದು ಪೂರ್ವ ಪದವಾಗಿದ್ದು ಇದರ ಅರ್ಥವೇ ಅಂಶಿ ಸಮಾಸದಲ್ಲಿ ಮುಖ್ಯವಾಗಿರುತ್ತೆ. ಇನ್ನು ಆರನೆಯದು ದ್ವಂದ್ವ ಸಮಾಸ. ದ್ವಂದ್ವ ಸಮಾಸ ಅಂದರೆ ಒಂದೇ ಬಗೆಯ ಹಲವು ನಾಮಪದಗಳು ಸೇರಿ ಆಗುವ ಸಮಾಸವನ್ನು ನಾವು ದ್ವಂದ್ವ ಸಮಾಸ ಅಂತ ಕರೀತಾರೆ. ಈ ಸಮಾಸದಲ್ಲಿ ಪೂರ್ವ ಉತ್ತರ ಅನ್ನುವಂಥದ್ದೇನೂ ಇಲ್ಲ, ಎಲ್ಲ ಪದಗಳ ಅರ್ಥವೂ ಕೂಡ ಇಲ್ಲಿ ಮುಖ್ಯವಾಗಿರುತ್ತೆ. ಉದಾಹರಣೆಗೆ ಕಸವು ಕಡ್ಡಿಯು ಕಸಕಡ್ಡಿಗಳು, ಎರಡನೇದು ಕೆರೆಯು ಕಟ್ಟೆಯು ಬಾವಿಯು ಕೆರೆಕಟ್ಟೆ ಬಾವಿ ಅಥವಾ ಕೆರೆಕಟ್ಟೆ ಬಾವಿಗಳಾಗಿರೋದನ್ನು ನಾವು ನೋಡ್ತೇವೆ. ಇನ್ನು ಏಳನೆಯ ವಿಧ ಬಹುವ್ರೀಹಿ ಸಮಾಸ. ಹಲವು ನಾಮಪದಗಳು ಸೇರಿ ಆಗುವ ಸಮಾಸವಾಗಿರುತ್ತೆ. ಇಲ್ಲಿ ಬೇರೆ ಅರ್ಥವೇ ಮುಖ್ಯವಾಗಿರುತ್ತೆ. ಉದಾಹರಣೆಯನ್ನು ನೋಡೋದಾದರೆ ಹಣೆಯಲ್ಲಿ ಕಣ್ಣುಳ್ಳವ ಹಣೆಗಣ್ಣ ಅಂತ ಕರೀತಾರೆ, ಮೂರು ಕಣ್ಣುಳ್ಳವ ಮುಕ್ಕಣ್ಣ, ನಿಡಿದು ಮೂಗು ನಿಡಿದು ಪ್ಲಸ್ ಮೂಗ ಉಳ್ಳವ ನೀ ನಿಡುಮೂಗ ಅಂತ ಬರೆಯಲಾಗಿರುತ್ತೆ. ಅಂದರೆ ಇಲ್ಲಿ ಹೇಳೋದಕ್ಕೂ ಬಿಡಿಸೋದಕ್ಕೂ ಸಂಬಂಧ ಏನಿದೆ ಅಥವಾ ಅರ್ಥ ಏನಿದೆ ಅದು ಬೇರೆ ಆಗಿರುತ್ತೆ. ಆ ಅರ್ಥವೇ ಬಹುವ್ರೀಹಿ ಸಮಾಸದಲ್ಲಿ ಮುಖ್ಯವಾಗಿರುತ್ತೆ.
ಇನ್ನು ಇದಾದ ನಂತರ ಬರುವಂಥದ್ದು ಎಂಟನೇ ವಿಧ ಕ್ರಿಯಾ ಸಮಾಸ. ಕ್ರಿಯಾ ಸಮಾಸ ಅಂದರೆ ನಾಮಪದ ಕ್ರಿಯಾಪದಗಳು ಸೇರಿ ಆಗುವ ಸಮಾಸವನ್ನು ನಾವು ಕ್ರಿಯಾ ಸಮಾಸ ಅಂತ ಕರಿತೇವೆ. ಇಲ್ಲಿ ಪೂರ್ವಪದದ ಅರ್ಥ ಮುಖ್ಯವಾಗಿರುತ್ತೆ. ಉದಾಹರಣೆಯನ್ನು ನೋಡೋದಾದರೆ ಮನೆಯನ್ನು ಪ್ಲಸ್ ಕಟ್ಟು ಮನೆ ಕಟ್ಟು, ಮೈಯನ್ನು ಪ್ಲಸ್ ಮರೆ ಮೈ ಮರೆ, ಕೈಯನ್ನು ಪ್ಲಸ್ ಕೊಡು ಕೈ ಕೊಡು ಅನ್ನುವಂಥದ್ದನ್ನು ನಾವು ನೋಡಬಹುದಾಗಿದೆ. ಇಲ್ಲಿ ಮನೆಯನ್ನು, ಮೈಯನ್ನು, ಕೈಯನ್ನು ಇದಿಷ್ಟು ನಾಮಪದವಾದರೆ ಕಟ್ಟು, ಮರೆ, ಕೊಡು ಇದಿಷ್ಟು ಕ್ರಿಯಾಪದಗಳಾಗುತ್ತೆ. ಮತ್ತು ಮನೆ, ಮೈಯನ್ನು, ಕೈಯನ್ನು ಇದಿಷ್ಟು ಕೂಡ ಪೂರ್ವಪದವಾಗಿದ್ದು ಈ ಪದಗಳಲ್ಲಿ ಈ ಈ ಪೂರ್ವಪದವೇ ಪ್ರಧಾನವಾಗಿರುತ್ತೆ. ಇಂತಹ ಪದಗಳನ್ನು ನಾವು ಕ್ರಿಯಾ ಸಮಾಸ ಅಂತ ಕರಿತೇವೆ. ಇನ್ನು ಅದಾದ ನಂತರ ಬರುವಂಥದ್ದು ಅರಿಸಮಾಸ. ಅರಿಸಮಾಸ ಅಂತ ಅಂದರೆ ಕನ್ನಡ ಸಂಸ್ಕೃತ ಶಬ್ದಗಳು, ಕನ್ನಡ ಅನ್ಯದೇಶ ಶಬ್ದಗಳು ಸೇರಿ ಸಮಾಸವನ್ನು ಮಾಡಬಾರ್ದು. ಹಾಗೇನಾದರೂ ನಾವು ಸಮಾಸವನ್ನು ಮಾಡಿದ್ದೇ ಆದರೆ ಅಂತಹ ಸಮಾಸಗಳನ್ನು ನಾವು ಅರಿಸಮಾಸ ಅಂತ ಕರೆಯಲಾಗುತ್ತೆ. ಇನ್ನು ಇದಾದ ನಂತರ ಸಮಾಸ ಅನ್ನುವಂಥದ್ರಲ್ಲೇ ಒಂದು ಅಂದರೆ ಒಂದು ಪಾರ್ಟನ್ನು ನೋಡ್ತೇವೆ. ಅದು ಯಾವುದು ಅಂದರೆ ವಿಗ್ರಹ ವಾಕ್ಯ ಅಂತ ಹೇಳಿ. ಹಾಗಾದರೆ ವಿಗ್ರಹ ವಾಕ್ಯ ಅಂದರೆ ಏನು ಅನ್ನೋದನ್ನು ನೋಡೋದಾದರೆ, ಮೊದಲನೇದಾಗಿ ವಿಗ್ರಹ ವಾಕ್ಯ ಅಂದರೆ ಸಮಾಸವನ್ನು ವಿಭಕ್ತ್ಯಾಂತರವಾಗಿ ಬಿಡಿಸಿ ಬರೆಯೋದನ್ನೇ ನಾವು ವಿಗ್ರಹ ವಾಕ್ಯ ಅಂತ ಕರಿತೇವೆ. ಉದಾಹರಣೆಯನ್ನು ನೋಡೋದಾದರೆ ನಾವು ಫಸ್ಟು ನಾವು ಸಂಧಿಯನ್ನು ಬಿಡಿಸೋಣ. ಸಂಧಿಯನ್ನು ಬಿಡಿಸಿದ್ರೆ ನಾವು ಮಳೆ ಪ್ಲಸ್ ಗಾಲ ಮಳೆಗಾಲ ಅಂತ ಆಗುತ್ತೆ. ಅದೇ ನೀವು ವಿಗ್ರಹ ರೂಪದಲ್ಲಿ ಬಿಡಿಸಿದಂತಹ ಪಕ್ಷದಲ್ಲಿ ಅದರ ವಾಕ್ಯ ಒಂದು ಮಳೆಯ ಪ್ಲಸ್ ಕಾಲ ಮಳೆಗಾಲವಾಗಿರುತ್ತೆ. ಪದ ಒಂದೇ ಆಗಿರುತ್ತೆ, ಆದರೆ ವಿಗ್ರಹ ರೂಪವನ್ನು ಇದು ತಾಳುತ್ತೆ. ಇನ್ನು ಎರಡನೇ ಉದಾಹರಣೆ ಮೈ ಪ್ಲಸ್ ತಡವಿ ಮೈದಡವಿ ಆಗುತ್ತೆ. ಅದೇ ನೀವು ವಿಗ್ರಹ ವಾಕ್ಯಕ್ಕೆ ಬಂದರೆ ಮೈಯನ್ನು ಪ್ಲಸ್ ತಡವಿ ಮೈದಡವಿ ಅನ್ನುವಂಥದ್ದನ್ನು ನಾವು ನೋಡಬಹುದಾಗಿದೆ. ಇನ್ನೊಂದು ಮೂರನೇ ಉದಾಹರಣೆ ಮಣೆ ಪ್ಲಸ್ ಇತ್ತು ಮಣೆ ಇತ್ತು. ಇಲ್ಲಿ ಮ ಅಂದರೆ ಮಣೆ ಪ್ಲಸ್ ಇತ್ತು ಅಷ್ಟನ್ನು ಮಾತ್ರ ನಾವು ಸಂಧಿಯಲ್ಲಿ ಬಿಡಿಸಿದ್ರೆ, ಅದೇ ನೀವು ವಿಗ್ರಹ ವಾಕ್ಯವನ್ನು ಬಿಡಿಸಿ ಬರ ಬರಿಬೇಕಾದರೆ ಮಣೆಯನ್ನು ಪ್ಲಸ್ ಇತ್ತು ಮಣೆಯಿತ್ತು ಅಂತ ಪದವನ್ನು ಮಾಡಲಾಗುತ್ತೆ. ಇದು ಸಮಾಸದಲ್ಲೇ ಬರುವಂತಹ ಒಂದು ಅಂದರೆ ಒಂದು ವಾಕ್ಯ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಕೂಡ ಇವತ್ತಿನ ಕ್ಲಾಸಲ್ಲಿ ನೋಡಿದ್ದು ಸಮಾಸಗಳ ಬಗ್ಗೆ. ಇದಿಷ್ಟು ಕೂಡ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನಷ್ಟು ಕನ್ನಡದ ಅಧ್ಯಾಯದ ಬಗ್ಗೆ ನೋಡೋಣ. ಕನ್ನಡ ಸಾಹಿತ್ಯದ ಬಗ್ಗೆ ಕೂಡ ನೆಕ್ಸ್ಟ್ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಧನ್ಯವಾದಗಳು.